ನಮಸ್ಕಾರ ಎಲ್ಲರಿಗೂ. ಇಂಡಿಯನ್ ರೈಲ್ವೆ ಒಳಗೆ ಯಾರಿಗೆಲ್ಲ ಜಾಬ್ ಮಾಡ್ಬೇಕಂತಂದು ಆಸೆ ಇತ್ತು, ಅವ್ರಿಗೆಲ್ಲ ಒಂದು ಸಿಹಿ ಸುದ್ದಿ. ಆರ್ ಆರ್ ಬಿ ಒಳಗೆ ಟೋಟಲ್ ಮೂವತ್ತೆರಡು ಸಾವಿರ ಪೋಸ್ಟನ್ನ ಕರೆದಾನೆ. ಗ್ರೂಪ್ ಡಿ ಹುದ್ದೆಗಳನ್ನ ಕರೆದಿರ್ತಾನೆ. ಇವಕ್ಕೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೇಕು, ಯಾವಾಗ ಹಾಕ್ಬೇಕು, ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್, ಯಾವಾಗ ಕ್ಲೋಸ್, ಅಮೌಂಟ್ ಎಷ್ಟು, ಅವನ್ನೆಲ್ಲ ಇವಾಗ ಡಿಸ್ಕಸ್ ಮಾಡೋಣ. ಟೋಟಲ್ ಗ್ರೂಪ್ ಡಿ ಹುದ್ದೆಗಳನ್ನ ಆರ್ ಆರ್ ಬಿಯಲ್ಲಿ ಮೂವತ್ತೆರಡು ಸಾವಿರ ಹುದ್ದೆಗಳನ್ನ ಕರೆದಿರ್ತಾನೆ. ಇದು ನೋಟಿಫಿಕೇಶನ್ ಇಪ್ಪತ್ನಾಲ್ಕನೇ ತಾರೀಕು ಆಗಿರ್ತೈತಿ, ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ. ಬಟ್ ಅರ್ಜಿ ಬಂದುಬಿಟ್ಟು ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೇಕಂತಂದ್ರೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮುಗಿದವರು ಆರಾಮ ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೆ ಅಪ್ಲಿಕೇಶನ್ ಫೀ ಬಂದುಬಿಟ್ಟು ಜನರಲ್ ಅವ್ರಿಗೆ ಐದುನೂರು ರೂಪಾಯಿ ಇರುತ್ತೆ. ಮತ್ತು S C, S T, E W S, ex service man, P W D, female ಮತ್ತು ಟ್ರಾನ್ಸ್ಜೆಂಡರ್ ಇವರಿಗೆ ಎರಡುನೂರ ಐವತ್ತು ರೂಪಾಯಿ ಇರುತ್ತೆ. ಇ ಬಿ ಸಿ ಕ್ಯಾಂಡಿಡೇಟ್ ಮತ್ತು ಮೈನಾರಿಟಿ ಕ್ಯಾಂಡಿಡೇಟ್ ಅವ್ರಿಗೂ ಎರಡುನೂರ ಐವತ್ತು ರೂಪಾಯಿ ಇರುತ್ತೆ. But E B C certificate ಅಂತಂದ್ರೆ economically backward classes, but E W S ಇದ್ದವ್ರಿಗೆ ಬರಲ್ಲ ಇದು. ಪೇಮೆಂಟ್ ನೀವು ಆನ್ಲೈನ್ ಅಥವಾ ಆಫ್ಲೈನಲ್ಲಿ ಮಾಡ್ಬೋದು. ಆಫ್ಲೈನಲ್ಲಿ ಚಲನ್ ಜನರೇಟ್ ಜನ್ರೇಟ್ ಮಾಡ್ಕೊಂಡು ನೀವು ಪೇಮೆಂಟ್ ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ಆನ್ಲೈನಲ್ಲಿ U P I through channel payment ಮಾಡ್ಬೋದು ನೀವು. ಔಟ್ ಆಫ್ ಫೈವ್ ಹಂಡ್ರೆಡ್ ಅಂದ್ರೆ ನೀವು ಐದುನೂರು ರೂಪಾಯಿ ಮತ್ತು ಎರಡುನೂರ ಐವತ್ತು ರೂಪಾಯಿ ಚಲನ್ ಕಟ್ಟಿರ್ತಾರಲ್ಲ, ನೀವು ಇನ್ ಕೇಸ್ ಎಕ್ಸಾಮ್ ಬರೆಯೋಕೆ ಹೋದಾಗ ಅವ ನೀವೇನಾರ ಎಕ್ಸಾಮ್ ಬರೆಯೋಕೆ ಹೋದ್ರಿ ಅಂದ್ರೆ ಐದುನೂರು ರೂಪಾಯಿ ಒಳಗೆ ನಾಲ್ಕುನೂರು ರೂಪಾಯಿ ಒಳಗೆ ನಿಮ್ಗೆ ರೀಫಂಡ್ ಆಗ್ತಾರೆ. ಎರಡೂವರೆ ನೂರು ರೂಪಾಯಿ ಯಾರು ಪೇಮೆಂಟ್ ಮಾಡಿರ್ತೀರಿ ಅವ್ರಿಗೆ ಎರಡೂವರೆ ನೂರು ರೂಪಾಯಿನೂ ವಾಪಸ್ ರೀ ರೀಪೇಮೆಂಟ್ ನಿಮ್ಗೆ ಮಾಡ್ತಾರೆ. ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇರುತ್ತೆ. ಲಾಸ್ಟ್ ಡೇಟ್ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇರುತ್ತೆ. ಅಂದ್ರೆ ಅಪ್ಲಿಕೇಶನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಹೊಳ್ಳಿ ಡೀಟೇಲ್ ನೋಟಿಫಿಕೇಷನ್ನು ಇನ್ನೂ ಬಿಟ್ಟಿಲ್ಲ. ಇದಕ್ಕೆ ಮಿನಿಮಮ್ ಏಜ್ ಬಂದುಬಿಟ್ಟು ಹದಿನೆಂಟು ವಯಸ್ಸಾದವ್ರು ಅಪ್ಲಿಕೇಶನ್ ಹಾಕ್ಬೋದು. ಮ್ಯಾಕ್ಸಿ ಮ್ಯಾಕ್ಸಿಮಮ್ ಮೂವತ್ತಾರು ವಯಸ್ಸಿನ ತನಕ ಅಪ್ಲಿಕೇಶನ್ ಹಾಕ್ಬೋದು. ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹದಿನೆಂಟು ಕಂಪ್ಲೀಟ್ ಆದವರು ಮಾತ್ರ ಈ ಅಪ್ಲಿಕೇಶನ್ ಹಾಕೋಕ್ಕೆ ಸಾಧ್ಯ ಆಗುತ್ತೆ. ಡೀಟೇಲ್ ನೋಟಿಫಿಕೇಷನ್ ಇಪ್ಪತ್ತ್ಮೂರನೇ ತಾರೀಕು ಓಪನ್ ಆಗುತ್ತೆ ಇದೇ ತಿಂಗಳು. ಅವಾಗ ಇನ್ನೊಮ್ಮೆ ಪೂರ್ತಿ ವಿಡಿಯೋ ಆಗಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಧನ್ಯವಾದಗಳು.